ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಹಾಗಾದರೆ ಕೆಳಗಡೆ ಕಾಣ್ತಾ ಇರೋ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಕೂಡ ಒತ್ತಿ. ಹೀಗೆ ಮಾಡೋದ್ರಿಂದ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ಆ ವಿಡಿಯೋನ ನೋಡಬಹುದು. ಆತ್ಮೀಯರೇ ನಮಸ್ಕಾರ. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಬಂದೇ ಬಿಡ್ತು. ಈ ಗಣರಾಜ್ಯೋತ್ಸವದಲ್ಲಿ ಮುಖ್ಯವಾದ ಘಟ್ಟ ಅಂತಂದರೆ ಭಾಷಣ. ಗಣರಾಜ್ಯೋತ್ಸವದ ಬಗ್ಗೆ ನಮಗೆ ಸಾಕಷ್ಟು ಭಾಷಣಗಳು ಸಿಗ್ತವೆ. ಆದರೆ ಭಾಷಣ ಮಾಡುವ ವಿಧಾನದ ಬಗ್ಗೆ ಇರುವ ವಿಡಿಯೋಗಳು ತುಂಬ ವಿರಳ. ನಮ್ಮ ಭಾಷಣ ಅದ್ಭುತವಾಗಿ ಮೂಡಿ ಬರಬೇಕು ಅಂತಂದರೆ ಅನುಸರಿಸಬೇಕಾದ ಹತ್ತು ಅಂಶಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಸಿದ್ಧತೆ. ಹೌದು, ನಾವು ಯಾವುದೇ ಕೆಲಸ ಮಾಡಬೇಕು ಅಂತಂದರೆ ಸಿದ್ಧತೆ ಅಥವಾ ತಯಾರಿ ತುಂಬ ಮುಖ್ಯ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, proper plan prevents poor performance ಅಂಥೇಳಿ. ಭಾಷಣ ಮಾಡಬೇಕಾದ ವಿಷಯದ ಬಗ್ಗೆ ಪೂರ್ವ ತಯಾರಿ ತುಂಬ ಮುಖ್ಯ. ಸಾಕಷ್ಟು ಭಾಷಣಗಳನ್ನು ನೋಡಿ ಟಿಪ್ಪಣಿಗಳನ್ನು ಬರೆದಿಟ್ಕೊಳ್ಳಿ. ಭಾಷಣವನ್ನು ಸಿದ್ಧಪಡಿಸ್ಕೊಂಡ್ಮೇಲೆ ಕನ್ನಡಿಯ ಮುಂದೆ ನಿಂತು ರಿಹರ್ಸಲ್ ಮಾಡಿ. ಹಲವಾರು ಪ್ರಮುಖ ವ್ಯಕ್ತಿಗಳ ಭಾಷಣ ಅತ್ಯಂತ ಸುಂದರವಾಗಿ ಮತ್ತು ಪರಿಣಾಮಕಾರಿಯಾಗಿ ಮೂಡಿ ಬರಲಿಕ್ಕೆ ಇರ್ತಕ್ಕಂತಹ ಅಂಶ ಅಂತಂದರೆ ಇದೇನೆ. ಎರಡನೇದಾಗಿ, ನಿಮ್ಮೊಳಗಿನ ಆತ್ಮವಿಶ್ವಾಸ ಹೊರಗಡೆ ಕಾಣ್ತಾ ಇರಲಿ. ಭಾಷಣ ಅಂತಂದರೆ ವೇದಿಕೆ ಮೇಲೆ ಮಾತಾಡಬೇಕು ಅಂತಂದರೆ ಸಾಕಷ್ಟು ಜನರಿಗೆ ಭಯ ಇದ್ದೇ ಇರುತ್ತೆ. ಆ ಭಯವನ್ನು ಆತ್ಮವಿಶ್ವಾಸದಿಂದ ರಿಪ್ಲೇಸ್ ಮಾಡಿ. ಅದು ಅಷ್ಟು ಸುಲಭ ಅಲ್ಲ, ಆದರೆ ಗಮನಿಸಿ, ಭಯ ಅಂತಕ್ಕಂಥದ್ದು ಎಲ್ರಿಗೂ ಇದ್ದೇ ಇರುತ್ತೆ. ಪ್ರಪಂಚದಲ್ಲಿ ಸಾವಿನ ನಂತರ ಅತ್ಯಂತ ಹೆಚ್ಚು ಭಯ ಪಡ್ತಕ್ಕಂಥ ವಿಷಯ ಅಂತಂದರೆ ವೇದಿಕೆಯ ಮೇಲೆ ಮಾತನಾಡೋದಂತೆ. ಅದರಿಂದ ಗಮನಿಸಿ, ಭಯ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ ಮತ್ತು ಸಹಜ ಕೂಡ. ಎಲ್ರಿಗೂ ಭಯ ಇರುತ್ತೆ, ನನಗೂ ಭಯ ಇದೆ ಅನ್ನೋದನ್ನು ಪರಿಗಣಿಸಿ. ನಗುಮುಖದಿಂದ, ಆತ್ಮವಿಶ್ವಾಸದಿಂದ ಭಾಷಣವನ್ನು ಆರಂಭಿಸಿ. ಈ ಭಯವನ್ನು ಹೋಗಲಾಡಿಸಲಿಕ್ಕೆ ಭಯವಿಲ್ಲದೆ ಮಾತನಾಡಲು ಈ ಆರು ಟಿಪ್ಸನ್ನು ಬಳಸಿ ನೋಡಿ ಅಂತಕ್ಕಂತಹ ವಿಡಿಯೋವನ್ನು ನಮ್ಮ ಚಾನಲ್ನಲ್ಲಿ ಮಾಡಲಾಗಿದೆ. ಆ ವಿಡಿಯೋ ಐದು ಲಕ್ಷಕ್ಕೂ ಹೆಚ್ಚಿನ ವೀಕ್ಷಣೆಯನ್ನು ಪಡೆದಿದೆ. ಆ ವಿಡಿಯೋ ಲಿಂಕನ್ನು ನಾನು ಈ ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಈ ವಿಡಿಯೋದ ಕೊನೆಗೂ ಕೂಡ ಕೊಡ್ತೇನೆ. ಆ ವಿಡಿಯೋನ ನೋಡಿದರೆ ನಿಮಗೆ ಭಾಷಣದ ಬಗೆಗಿನ ಭಯವನ್ನು ಕಡಿಮೆ ಮಾಡ್ತವೆ. ಇನ್ನು ಮೂರನೇದಾಗಿ, ಪ್ರೇಕ್ಷಕರನ್ನು ಗಮನದಲ್ಲಿಟ್ಕೊಳ್ಳಿ. ಹೌದು, ನಾವು ಮಾತಾಡ್ತಾ ಇರಬೇಕಾದ್ರೆ ಪ್ರೇಕ್ಷಕರು ಯಾರು ಅನ್ನೋದನ್ನು ಗಮನಿಸಬೇಕು.
ಇರ್ತಕ್ಕಂಥ ಆಡಿಯನ್ಸ್ ಮಕ್ಕಳ, ಕಾಲೇಜ್ ಸ್ಟೂಡೆಂಟ್ಸಾ, ಆಫೀಸರ್ಸಾ, ಯಾರು ಅನ್ನೋದನ್ನು ಮೊದಲೇ ಗಮನಿಸಿ. ಅವರಿಗೆ ತಕ್ಕಂತೆ, ಅವರ ವಯಸ್ಸಿಗೆ ತಕ್ಕಂತೆ, ಅವರ ಜ್ಞಾನಕ್ಕೆ ತಕ್ಕಂತೆ ಮಾತನಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿಮ್ಮ ಪ್ರೇಕ್ಷಕರು ಮಕ್ಕಳಾಗಿದ್ದರೆ ತುಂಬ ಅತ್ಯಂತ ಹೆಚ್ಚಿನ ಕಠಿಣ ಪದಗಳನ್ನು ಉಪಯೋಗಿಸಿ ಮಾತನಾಡಿದರೆ ಅವರಿಗೆ ಅರ್ಥ ಆಗೋದಿಲ್ಲ. ಒಂದು ವೇಳೆ ಆಫ್ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದರೆ ಮಕ್ಕಳ ರೀತಿಯಲ್ಲಿ ಮಾತನಾಡಿದರೆ ಅವರಿಗೆ ಕನೆಕ್ಟ್ ಆಗೋದಿಲ್ಲ. ಆದ್ದರಿಂದ ಪ್ರೇಕ್ಷಕರ ಮಟ್ಟಕ್ಕೆ ಅನುಗುಣವಾಗಿ ಮಾತನಾಡಿ. ಇನ್ನು ನೆಕ್ಸ್ಟ್ ನಾಲ್ಕನೇ ಅಂಶ, ಕತೆ ಅಥವಾ ಉದಾಹರಣೆಯೊಂದಿಗೆ ಭಾಷಣವನ್ನು ಆರಂಭಿಸಿ. ಕತೆಗಳನ್ನು ಇಷ್ಟಪಡದೇ ಇರೋರು ಬಹುಶಃ ಯಾರೂ ಇರೋದಿಲ್ಲ. ಆದ್ದರಿಂದ ನಿಮ್ಮ ಭಾಷಣವನ್ನು ಕತೆ ಅಥವಾ ಉದಾಹರಣೆಯೊಂದಿಗೆ ಆರಂಭಿಸೋದ್ರಿಂದ ಪ್ರಾರಂಭದಲ್ಲಿಯೇ ಪ್ರೇಕ್ಷಕರ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಉದಾಹರಣೆ ಆಗಿರ್ಬೋದು, ಕಥೆ ಆಗಿರ್ಬೋದು, ಸಂದರ್ಭಕ್ಕೆ ಅನುಚಿತವಾಗಿರಲಿ. ಇನ್ನು ಐದನೇ ಅಂಶ, ಹಿನ್ನೆಲೆಯ ಅರಿವಿರಲಿ. ನೀವು ಯಾವುದೇ ಭಾಷಣ ಮಾಡ್ತಾ ಇರಲಿ, ಆ ಸಂದರ್ಭದ ಹಿನ್ನೆಲೆಯನ್ನು ಸ್ಟಡಿ ಮಾಡಿರಬೇಕು. ಆ ಹಿನ್ನೆಲೆಯನ್ನು ಮೊದಲು ಪ್ರಸ್ತಾವಿಸಬೇಕು. ಆ ದಿನದ ಆಚರಣೆಯನ್ನು ಯಾಕೆ ಮಾಡ್ತಾರೆ ಅನ್ನೋದನ್ನು ಮೊದಲು ಪ್ರಸ್ತಾವಿಸಿ ನಂತರ ಮುಂದುವರಿಸಬೇಕು. ಇನ್ನು ಆರನೇ ಅಂಶ, ಭಾರತದ ಸಂವಿಧಾನದ ಪ್ರಾಮುಖ್ಯತೆ ಮತ್ತು ವಿಶಿಷ್ಟತೆಯನ್ನು ತಿಳಿಸಿ. ಸಂವಿಧಾನ ಯಾವ ಥರ ರಚನೆ ಆಯಿತು, ಸಂವಿಧಾನದಿಂದ ನಮಗೆ ಆಗ್ತಕ್ಕಂಥ ಲಾಭಗಳೇನು, ಸಂವಿಧಾನ ನಮಗೆ ಯಾಕೆ ಬೇಕು ಮತ್ತು ಬೇರೆ ದೇಶಗಳ ಸಂವಿಧಾನಕ್ಕಿಂತ ನಮ್ಮ ಸಂವಿಧಾನ ಯಾವ ಥರ ವಿಭಿನ್ನವಾಗಿದೆ ಮತ್ತು ವಿಶಿಷ್ಟವಾಗಿದೆ ಅನ್ನೋದನ್ನು ನಿಮ್ಮ ಭಾಷಣದಲ್ಲಿ ಪ್ರಸ್ತಾವಿಸಿ. ಇನ್ನು ಏಳನೇ ಅಂಶ, ದೇಶಭಕ್ತಿ ಹಾಗೂ ದೇಶ ಸೇವೆಯನ್ನು ಪ್ರೇರೇಪಿಸಿ. ಇಂದಿನ ಮಕ್ಕಳೇ ನಾಳೆಯ ನಾಡಿನ ಪ್ರಜೆಗಳು, ಹೌದು ತಾನೆ? ಆದ್ದರಿಂದ ನಿಮ್ಮ ಭಾಷಣ ಕೇಳುಗರಲ್ಲಿ ದೇಶಭಕ್ತಿಯನ್ನು, ದೇಶ ಸೇವೆಯನ್ನು ಪ್ರೇರೇಪಿಸುವಂತೆ ಇರಬೇಕು. ಭಾಷಣ ಪರಿಣಾಮಕಾರಿಯಾಗಿದ್ದರೆ ಆ ಒಂದು ಪ್ರೇರಣೆ ಖಂಡಿತ ಸಿಗುತ್ತೆ. ಭಾಷಣಕ್ಕೆ ಅಷ್ಟೊಂದು ಪವರ್ ಇದ್ದೇ ಇರುತ್ತೆ. ಇನ್ನು ಎಂಟನೇ ಅಂಶ, ಇತ್ತೀಚಿನ ಬೆಳವಣಿಗೆಗಳನ್ನು ಸೇರಿಸಿ. ನಾವು ಯಾವಾಗಲೂ ಆಚರಣೆಗಳ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಈ ಹಿಂದೆ ಆಗಿರ್ತಕ್ಕಂಥದ್ದಷ್ಟೇ ಪ್ರಸ್ತಾವಿಸ್ತೇವೆ. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ಕೂಡ ಅದಕ್ಕೆ ಸೇರಿಸಿ ಮಾತಾಡೋದು ಪರಿಣಾಮಕಾರಿಯಾಗಿರುತ್ತೆ. ಉದಾಹರಣೆಗೆ, ಸಂವಿಧಾನವನ್ನು ಈ ದಿನಗಳಲ್ಲಿ ಇತ್ತೀಚೆಗೆ ಯಾವ ಥರ ಬಳಸ್ಕೊಳ್ತಾ ಇದ್ದೇವೆ, ಯಾವ ಯಾವ ಸಂದರ್ಭದಲ್ಲಿ ಸಂವಿಧಾನದ ಉಪಯೋಗ ಆಗ್ತಾ ಇದೆ ಅನ್ನೋದನ್ನು ಪ್ರಸ್ತಾವಿಸಿ. ಒಟ್ಟಾರೆಯಾಗಿ ಇಂದಿಗೂ ಕೂಡ ನಾವು ಸಂವಿಧಾನವನ್ನು ಬಳಸ್ಕೊಳ್ತಾ ಇದ್ದೇವೆ, ಅದರ ಉಪಯೋಗ ಪಡ್ಕೊಳ್ತಾ ಇದ್ದೇವೆ, ಅದರ ಲಾಭವನ್ನು ಪಡ್ಕೊಳ್ತಾ ಇದ್ದೇವೆ ಅನ್ನೋದನ್ನು ಕೇಳುಗರಿಗೆ ಮನಗಾಣಿಸಿ. ಇನ್ನು ಒಂಬತ್ತನೇ ಅಂಶ, ಇದು ತುಂಬ ಮುಖ್ಯ, ಸಮಯದ ಅರಿವು. ಹೌದು, ನಿಮಗೆ ಎಷ್ಟು ಸಮಯ ಕೊಟ್ಟಿರ್ತಾರೋ ಅಷ್ಟರ ಒಳಗಡೆನೆ ಭಾಷಣವನ್ನು ಮುಗಿಸಲಿಕ್ಕೆ ಪ್ರಯತ್ನ ಪಡಿ. ಒಮ್ಮೆ ವಿನ್ಸ್ಟನ್ ಚರ್ಚಿಲ್ ಅಂತಕ್ಕಂಥ ಹೆಸರಾಂತ ಭಾಷಣಕಾರರನ್ನು ಭಾಷಣ ಮಾಡಲಿಕ್ಕೆ ಆಹ್ವಾನಿಸಲು ಅವರ ಮನೆಗೆ ಹೋಗ್ತಾರೆ. ಭಾಷಣ ಮಾಡುವಂತೆ ಅವರನ್ನು ಕೇಳ್ಕೊಳ್ತಾರೆ. ಚರ್ಚಿಲ್ ಅವರನ್ನು ಕೇಳ್ತಾನೆ. ಚರ್ಚಿಲ್ ಅವರನ್ನು ಏನಂತ ಕೇಳ್ತಾರೆ ಅಂತಂದರೆ, ನಾನು ಎಷ್ಟೊತ್ತು ಮಾತಾಡಬೇಕು? ಬಂದಿರ್ತಕ್ಕಂಥವ್ರು ಬೆರಗಾಗ್ತಾರೆ. ಏನು ಸರ್ ನೀವು, ನಿಮಗೂ ಸಿದ್ಧತೆ ಬೇಕಾ? ನೀವು ಸ್ಪಾಂಟೇನಿಯಸ್ ಆಗಿ ಎಲ್ಲದನ್ನು ಮಾತಾಡ್ತೀರಾ? ಎಷ್ಟೊತ್ತು ಮಾತಾಡಬೇಕು, ಯಾವಾಗಿರುತ್ತೆ ಅನ್ನೋ ಡೀಟೇಲ್ಸ್ ನಿಮ್ಗೆ ಯಾಕೆ ಅಂತೇಳಿ. ಆಗ ಚರ್ಚಿಲ್ ಹೇಳ್ತಾರೆ, ನನಗೆ ಆ ಮಾಹಿತಿ ಖಂಡಿತ ಬೇಕು. ನಾನು ಎರಡು ನಿಮಿಷ ಮಾತಾಡಬೇಕು ಅಂತಂದರೆ ಎರಡು ವಾರ ಟೈಮ್ ಬೇಕಾಗುತ್ತೆ. ಅರ್ಧ ಗಂಟೆ ಮಾತಾಡಬೇಕು ಅಂತಂದರೆ ಒಂದು ವಾರ ಸಾಕು. ಇನ್ನು ಒಂದು ಗಂಟೆ ಮಾತಾಡಬೇಕು ಅಂತಂದರೆ ನಾಲ್ಕು ದಿನ ಸಾಕು. ಎರಡು ಗಂಟೆ ಮಾತಾಡಬೇಕು ಅಂತಂದರೆ ಯಾವುದೇ ಪ್ರಿಪ್ರೇಷನ್ ಇಲ್ಲದೆ ಬಂದುಬಿಡ್ತೀನಿ ಅಂತ ಹೇಳ್ತಾರೆ. ನೋಡಿ, ನಾವು ಹೇಳಬೇಕಾಗಿರ್ತಕ್ಕಂಥದ್ದನ್ನ ಸ್ಪಷ್ಟವಾಗಿ ಅತ್ಯಂತ ಕಡಿಮೆ ಪದಗಳನ್ನು ಬಳಸಿ ಅಷ್ಟೇ ಪರಿಣಾಮಕಾರಿಯಾಗಿ ಹೇಳೋದು ಜಾನ್ಮೆ ಅನಿಸುತ್ತೆ. Time plays a vital role. ಆದ್ದರಿಂದ ಸಮಯದ ಅರಿವು ಖಂಡಿತ ಇರಲೇಬೇಕು. ಇನ್ನು ಕೊನೆಯದಾಗಿ ಧನ್ಯವಾದ ಮತ್ತು ಪ್ರೇರಣಾತ್ಮಕ ಮಾತುಗಳೊಂದಿಗೆ ಭಾಷಣವನ್ನು ಮುಕ್ತಾಯಗೊಳಿಸಿ. ಈ ಭಾಷಣ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥವರಿಗೆ ಧನ್ಯವಾದವನ್ನು ತಿಳಿಸುವುದು ನಿಮ್ಮ ಸೌಜನ್ಯತೆಯನ್ನು ಸೂಚಿಸುತ್ತೆ. ಹಾಗೆಯೇ ಭಾಷಣ ಎಲ್ಲವುದನ್ನು ಕೇಳಿದ ಮೇಲೆ ಕೊನೆಯ ಸಾಲುಗಳು ತುಂಬ ನೆನಪಿರ್ತವೆ. ಆದ್ದರಿಂದ ಕೊನೆಗೆ ಹೆಸರಾಂತ ವ್ಯಕ್ತಿಗಳ ಹೇಳಿಕೆಗಳನ್ನು, ಕೊಟೇಶನ್ಸನ್ನು ಬಳಸಿ ಭಾಷಣವನ್ನು ಮುಕ್ತಾಯ ಮಾಡಿ, ಅಥವಾ ನಿಮ್ಮದೇ ಆಗಿರ್ತಕ್ಕಂತಹ ನುಡಿಗಳಿಂದ ಧನಾತ್ಮಕವಾಗಿ ಭಾಷಣವನ್ನು ಮುಕ್ತಾಯಗೊಳಿಸಿ. ಈ ಹತ್ತು ಅಂಶಗಳನ್ನು ಅನುಸರಿಸಿ ಮಾಡ್ತಕ್ಕಂಥ ಭಾಷಣ ಖಂಡಿತವಾಗಿಯೂ ಅದ್ಭುತ ಮತ್ತು ಪರಿಣಾಮಕಾರಿಯಾಗಿ ಮೂಡಿಬರುತ್ತೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಎಲ್ಲ ಅಂಶಗಳು ಹೇಗಿದ್ದು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಎಲ್ಲ ಅಂಶಗಳನ್ನು ಅನುಸರಿಸಿ ಭಾಷಣ ಮಾಡಿ ನಂತರ ನಿಮ್ಮ ಭಾಷಣ ಹೇಗೆ ಮೂಡಿ ಬಂತು ಅನ್ನೋದನ್ನು ಭಾಷಣ ಮಾಡಿದ ಮೇಲೆ ಮತ್ತೆ ಈ ವಿಡಿಯೋಕ್ಕೆ ಬಂದು ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಆ ಮಾತುಗಳಿಗಾಗಿ ನಾನು ಕಾಯ್ತಾ ಇರ್ತೇನೆ. ಅಂದಹಾಗೆ ಭಯವಿಲ್ಲದೆ ಭಾಷಣ ಮಾಡಲು ಈ ಆರು ಟಿಪ್ಸ್ಗಳನ್ನು ಬಳಸಿ ನೋಡಿ ಅಂತಕ್ಕಂಥ ವಿಡಿಯೋದ ಲಿಂಕ್ ಇಲ್ಲಿದೆ. ಹಾಗೆಯೇ ಅತ್ಯಂತ ಚಿಕ್ಕ ಮಕ್ಕಳಿಗೂ ಅವಿದ್ಯಾವಂತರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಗಣರಾಜ್ಯೋತ್ಸವದ ಪರಿಕಲ್ಪನೆಯನ್ನು ಒಂದು ಸುಂದರವಾಗಿರ್ತಕ್ಕಂತಹ ಕಥೆಯಲ್ಲಿ ನಾನೇ ಬರೆದು ನಿರೂಪಣೆ ಮಾಡಿದ್ದೇನೆ. ಆ ವಿಡಿಯೋದ ಲಿಂಕ್ ಇಲ್ಲಿದೆ. ಗಣರಾಜ್ಯೋತ್ಸವಕ್ಕೆ ಸಂಬಂಧಿಸಿದಂತೆ english ಮತ್ತು kannada ಭಾಷಣಗಳಿಗಾಗಿ ಈ ವಿಡಿಯೋ ಲಿಂಕನ್ನು ಕ್ಲಿಕ್ ಮಾಡಿ.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಹಾಗೂ ಗಣರಾಜ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು.